ಈಗಿನ ಕಾಲದಲ್ಲಿ ಒಂದೊಂದು ರೂಪಾಯಿ ದುಡಿಯುವುದು ಅಷ್ಟು ಸುಲಭವಲ್ಲ. ಆದರೆ ಕೆಲವರು ಇದ್ದಕ್ಕಿದ್ದಂತೆಯೇ ಶ್ರೀಮಂತರಾಗಿ ಬಿಡುತ್ತಾರೆ. ಕಠಿಣ ಪರಿಶ್ರಮದಿಂದ ಅದ್ಭುತಗಳನ್ನ ಸಾಧಿಸಿಬಿಡುತ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭವಾಗಿದೆ. ಮನೆಯಲ್ಲಿ ಗೋಲ್ಡ್ ಸುರೇಶ್ ಎಲ್ಲರ ಗಮನ ಸೆಳೆಯುತ್ತಿದ್ದಾರೆ. ಮೈತುಂಬ ಚಿನ್ನಾಭರಣ ಹಾಕಿಕೊಂಡು ಸುತ್ತಾಡುವ ಸುರೇಶ್ ಗೋಲ್ಡ್ ಸುರೇಶ್ ಎಂದು ಜನಪ್ರಿಯತೆ ಗಳಿಸಿದ್ದಾರೆ. ಮೂವತ್ತೆರಡು ವರ್ಷ ವಯಸ್ಸಿನಲ್ಲಿ ಕೋಟಿ ಕೋಟಿ ಸಂಪಾದನೆ ಮಾಡಿರುವುದಾಗಿ ಹೇಳಿಕೊಂಡಿದ್ದಾರೆ. ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಕಠಿಣ ಪರಿಶ್ರಮದಿಂದ ಇದೆಲ್ಲ ಸಾಧ್ಯವಾಯಿತು ಎಂದಿದ್ದಾರೆ. ತಮಗೆ ಮೋಸ ಮಾಡಿದ್ದವರ ಜೊತೆ ಸವಾಲು ಹಾಕಿದ್ದೆ, ನಿಮಗಿಂತ ಹೆಚ್ಚು ಚಿನ್ನಾಭರಣ ಹಾಕಿಕೊಂಡು ಓಡಾಡುತ್ತೇನೆ ಎಂದು. ಅದೇ ಕಾರಣಕ್ಕೆ ಹೀಗೆ ಕುತ್ತಿಗೆಯಲ್ಲಿ ಚಿನ್ನದ ಚೈನ್ಗಳು, ಕೈಯಲ್ಲಿ ಚಿನ್ನದ ಬ್ರೇಸ್ಲೈಟ್, ಉಂಗುರಗಳನ್ನ ಧರಿಸುತ್ತಾರಂತೆ. ಯಾವುದೇ ಸಭೆ ಸಮಾರಂಭಗಳಿಗೆ ಹೋಗುವಾಗ ಸುರೇಶ್ ಈ ರೀತಿ ಚಿನ್ನಾಭರಣ ಧರಿಸುತ್ತಾರಂತೆ. ಈ ಸಮಯದಲ್ಲಿ ಬಾಡಿಗಾರ್ಡ್ಸ್ ಜೊತೆಗಿರುತ್ತಾರೆ. ಇನ್ನು ಇದೇ ಅವತಾರದಲ್ಲಿ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋಗಳನ್ನ ಮಾಡಿ ಗಮನ ಸೆಳೆದಿದ್ದಾರೆ. ಇನ್ನು ದುಬಾರಿ ಕಾರುಗಳು ಗೋಲ್ಡ್ ಸುರೇಶ್ ಬಳಿ ಇದೆ. ಬೆಳಗಾವಿಯ ಅಥಣಿ ತಾಲೂಕಿನ ಸುರೇಶ್ ಸಣ್ಣ ಪುಟ್ಟ ಕೆಲಸ ಮಾಡುವುದು ಇಷ್ಟವಿಲ್ಲದೆ ಬೆಂಗಳೂರಿಗೆ ಬಂದ್ರಂತೆ. ಬೆಂಗಳೂರಿಗೆ ಬಂದ ಬಳಿಕ ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಕೊಂಡಿದ್ದರು. ಬಳಿಕ ಕ್ರಿಯೇಟಿವ್ ಇಂಟೀರಿಯರ್ ಎಂಬ ಸಂಸ್ಥೆ ಸ್ಥಾಪಿಸಿದರು. ಬಳಿಕ ಹಂತ ಹಂತವಾಗಿ ಬೆಳೆದು ಬಂದರು. ಸದ್ಯ ಅವರ ಕಂಪನಿಯಲ್ಲಿ ನೂರ ಐವತ್ತು ಜನ ಕೆಲಸ ಮಾಡುತ್ತಿದ್ದಾರೆ. ಬಿಗ್ ಬಾಸ್ ಮನೆಗೆ ಹೋಗುವ ಮುನ್ನ ಕೆಲ ಯೂಟ್ಯೂಬ್ ಚಾನೆಲ್ಗಳಿಗೆ ಸುರೇಶ್ ಸಂದರ್ಶನ ಕೊಟ್ಟು ಹೋಗಿದ್ದಾರೆ. ತಮ್ಮ ಜೀವನದ ಏಳುಬೀಳಿನ ಕಥೆಯನ್ನ ಹಂಚಿಕೊಂಡಿದ್ದಾರೆ. Gold Suresh Mister D Picture ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ತಮ್ಮ ಕಥೆಯನ್ನ ಬಿಚ್ಚಿಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಎಂಬ ಕುಗ್ರಾಮ ನಮ್ಮದು. ರೈತಾಪಿ ಕುಟುಂಬದಲ್ಲಿ ಹುಟ್ಟಿದವನು. ಚಿಕ್ಕಂದಿನಲ್ಲಿ ಬಹಳ ಉಡಾಳ ಎನ್ನುವ ಕಾರಣಕ್ಕೆ ಮೈಸೂರಿನ ಹಾಸ್ಟೆಲ್ನಲ್ಲಿ ಓದುವಂತಾಯಿತು. ಮತ್ತೆ ಊರಿಗೆ ಹೋಗಿ ಹತ್ತನೇ ತರಗತಿಯವರೆಗೆ ಓದಿದ್ದೆ. ಬಳಿಕ ಜಮೀನಿನಲ್ಲಿ ಕೆಲಸ ಮಾಡಲ್ಲ ಎಂದು ಬೆಂಗಳೂರಿನಲ್ಲಿ ಕೆಲಸ ಹುಡುಕಿ ಬಂದೆ. ಮನೆ ಬಿಟ್ಟು ಬೆಂಗಳೂರಿಗೆ ಓಡಿ ಬಂದೆ. ನಾನು ಇಷ್ಟು ಸಾಧಿಸುತ್ತೇನೆ ಎಂದು ನನಗೆ ಗೊತ್ತಿರಲಿಲ್ಲ. ನನಗೆ ಸಿಕ್ಕ ಸ್ನೇಹಿತರಿಂದ ನಾನು ಇಷ್ಟೆಲ್ಲ ಸಾಧಿಸಿದ್ದೀನಿ. ಆರಂಭದ ದಿನಗಳಲ್ಲಿ ನನಗೆ ಒಳ್ಳೆ ಸ್ನೇಹಿತರು ಸಿಕ್ಕರು. ಬೆಂಗಳೂರಿಗೆ ಬಂದಾಗ ಮೊದಲ ಒಂದು ವಾರ ರೈಲು ನಿಲ್ದಾಣದಲ್ಲೇ ಮಲಗಿದ್ದೆ. ಮೊದಲಿಗೆ ಒಂದು ಖಾಸಗಿ ಸಂಸ್ಥೆಗೆ ಸೇರಿದೆ. ಅಲ್ಲಿ ಮೂರು ಸಾವಿರ ಸಂಬಳ ಸಿಗುತ್ತಿತ್ತು. ಮೂರು ತಿಂಗಳ ಬಳಿಕ ಇಪ್ಪತ್ತೊಂಬತ್ತು ಸಾವಿರಕ್ಕೆ ಬೇರೆ ಕಡೆ ಕೆಲಸಕ್ಕೆ ಸೇರಿದೆ ಎಂದು ಸುರೇಶ್ ಹೇಳಿಕೊಂಡಿದ್ದಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಗುರುತಿಸಿಕೊಂಡೆ. ಅಲ್ಲಿ ನಾಲ್ಕು ವರ್ಷ ದುಡಿದೆ. ಅಲ್ಲಿ ಸಿಕ್ಕ ಸ್ನೇಹಿತರು ನಿನ್ನ ಕ್ರಿಯೇಟಿವ್ ಮೈಂಡ್ ಚೆನ್ನಾಗಿದೆ, ಏನಾದರೂ ಸಾಧಿಸು ಎಂದು ಸ್ನೇಹಿತರೊಬ್ಬರು ಹೇಳಿದರು. ಅವರ ಮಾರ್ಗದರ್ಶನದಲ್ಲೇ ನಾನು ದೆಹಲಿಗೆ ಹೋಗಿ ಒಂದು ಕೋರ್ಸ್ ಮಾಡಿಕೊಂಡು ಬಂದೆ.
ಅಲ್ಲಿಂದ ಬಂದ ಬಳಿಕ ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ ಹುಟ್ಟು ಹಾಕಿದೆ. ಮೊದಲಿಗೆ ಒಬ್ಬನೇ ಕೆಲಸ ಆರಂಭಿಸಿದ್ದೆ. ಇವತ್ತು ನೂರ ಐವತ್ತು ಜನ ಕೆಲಸಗಾರರು ನನ್ನ ಬಳಿ ಕೆಲಸ ಮಾಡುತ್ತಾರೆ. ಇಂಟೀರಿಯರ್ ಡಿಸೈನ್ ಜೊತೆಗೆ ಕನ್ಸ್ಟ್ರಕ್ಷನ್ ಶುರು ಮಾಡುತ್ತಿದ್ದೀನಿ. ಸ್ನೇಹಿತರ ಜೊತೆ ಸೇರಿ ಎಂಎಫ್ ಹಾಗೂ ನ್ಯೂಸ್ ಚಾನೆಲ್ ಮಾಡಿದ್ದೆ. ಆದರೆ ಅದು ಚೆನ್ನಾಗಿ ಆಗಲಿಲ್ಲ ಎಂದು ಕೈಬಿಟ್ಟೆ. ಹೋಟೆಲ್ ಬಿಸಿನೆಸ್ ಶುರು ಮಾಡುತ್ತಿದ್ದೀನಿ. ಬೆಂಗಳೂರಲ್ಲಿ ಎರಡ್ಮೂರು ಕಡೆ ಹೋಟೆಲ್ ಶುರುವಾಗುತ್ತದೆ. ಇನ್ನು ನಾಲ್ಕೈದು ವರ್ಷದಲ್ಲಿ ಎರಡು ಸಾವಿರ ಜನಕ್ಕೆ ಕೆಲಸ ಕೊಡಬೇಕು ಎನ್ನುವ ಕನಸಿದೆ ಎಂದಿದ್ದಾರೆ. ನನಗೆ ನನ್ನ ಸ್ನೇಹಿತರೇ ಮೋಸ ಮಾಡಿದಾಗ ಸನ್ಯಾಸಿ ಆಗಿಬಿಡೋಣ ಎಂದುಕೊಂಡಿದ್ದೆ. ಕೊನೆಗೆ ಗುರುಗಳ ಮಾರ್ಗದರ್ಶನದಂತೆ ಮತ್ತೆ ಉದ್ಯಮ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡೆ ಎಂದು ಗೋಲ್ಡ್ ಸುರೇಶ್ ವಿವರಿಸಿದ್ದಾರೆ. ಇನ್ನು ತಮ್ಮ ಬಳಿ ಒಟ್ಟು ಎಷ್ಟು ಆಸ್ತಿ, ಕಾರು ಇದೆ ಎನ್ನುವ ಪ್ರಶ್ನೆಗೆ ತಕ್ಕ ಮಟ್ಟಿಗೆ ಸಂಪಾದಿಸಿದ್ದೀನಿ. ನಾನು ಹಾಕಿರುವ ಚಿನ್ನ ನಕಲಿಯಲ್ಲ, ಎಲ್ಲದಕ್ಕೂ ತೆರಿಗೆ ಕಟ್ಟಿದ್ದೀನಿ ಎಂದು ಸುರೇಶ್ ಬಿಚ್ಚಿಟ್ಟಿದ್ದಾರೆ. ಅಂದಾಜು ಎರಡು ಕೋಟಿ ರು ಮೌಲ್ಯದ ಚಿನ್ನಾಭರಣ ಅವರು ಧರಿಸುತ್ತಾರೆ ಎನ್ನಲಾಗ್ತಿದೆ.